ನಮಸ್ಕಾರ ಎಲ್ರಿಗೂ, ನಾನು Gayatri. Welcome to my channel Gayu's Glitz. Thumbnail ನೋಡಿ ನಿಮ್ಮೆಲ್ರಿಗೂ ಅರ್ಥ ಆಗಿರುತ್ತೆ. ಇವತ್ತು ಬೀಟ್ರೂಟ್ ಕೊಲಾಜಿನ್ ಕ್ರೀಮ್ನ ನಾನು ನಿಮ್ಮೆಲ್ರಿಗೂ ತೋರಿಸ್ಕೊಡ್ತಾ ಇದ್ದೀನಿ. ಹೌದು, ಒಂದು ಟ್ವೆಂಟಿ ಫೈವ್ ಇಯರ್ಸ್ ಆದ ತಕ್ಷಣ ಸ್ಕಿನ್ನಲ್ಲಿ ಬದಲಾವಣೆಗಳು ಆಗಕ್ಕೆ ಶುರು ಆಗುತ್ತೆ. ಆಗ್ತಾ ಆಗ್ತಾ ನಾವು ಏನು ಮಾಡ್ತೀವಿ, ಬ್ಯೂಟಿ ಸಲೂನ್ಗೆ ಹೋಗೋದು, ಪಾರ್ಲರ್ಗಳಿಗೆ ಹೋಗ್ಬಿಟ್ಟು ನಾವು ಫೇಶಿಯಲ್ ಮಾಡಿಸ್ಕೊಳ್ಳೋದು, ಅಥವಾ ನಾನಾ ರೀತಿ ಅಡ್ವರ್ಟೈಸ್ಮೆಂಟ್ಸ್ ನೋಡೇ ನೋಡ್ತೀರಾ, ಎಷ್ಟೋ ಜನ ತೋರಿಸ್ತಾ ಇರ್ತಾರೆ, ಅದನ್ನು ತಂದು ಎಕ್ಸ್ಪೆರಿಮೆಂಟ್ ಮಾಡೋದು, ಈ ಥರ ಮಾಡ್ತಾ ಇರ್ತೀರಲ್ವ. ನಾನಿವತ್ತು ನಿಮಗೆ ನ್ಯಾಚುರಲಿ ಮನೆಯಲ್ಲೇ ಮಾಡ್ಕೊಳ್ಬೋದಾದಂಥ ಒಂದು ಕ್ರೀಮನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹೌದು, ಯಾವುದೇ ಪ್ರಿಸರ್ವೇಟಿವ್ ಹಾಕದೆ ಹತ್ತರಿಂದ ಹನ್ನೆರಡು ದಿನ ಇಟ್ಕೋಬಹುದಾದಂಥ ಒಂದು ಕ್ರೀಮನ್ನ ನಾನಿವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ಕಾಲು ಕೆ ಜಿಯಷ್ಟು ಬೀಟ್ರೂಟ್ನ ನಾವು ಕ್ಲೀನಾಗಿ ಸಿಪ್ಪೆನ ಎಲ್ಲ ಪೀಲ್ ಮಾಡಿ ತೊಳೆದು ತೊಗೋಬೇಕಾಗತ್ತೆ. ಬನ್ನಿ ಕ್ರೀಮ್ನ ಸ್ಟಾರ್ಟ್ ಮಾಡೋಣ. ಈ vlog ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನೂ ಕೂಡ ಶೇರ್ ಮಾಡ್ಕೊಳ್ಳಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಸಣ್ಣ ತೂತಿನ ಜರಡಿಯಲ್ಲಿ ಚೆನ್ನಾಗಿ ತುರ್ಕೋಬೇಕಾಗತ್ತೆ. ಬೀಟ್ರೂಟಲ್ಲಿ ನಮ್ಮ ಮುಖದಲ್ಲಿರುವಂಥ ಕಲೆಗಳನ್ನು ಹೊಡೆದು ಹೋಗಲಾಡಿಸುವ ಒಂದು ಶಕ್ತಿ ಇದೆ. ಹೈಡ್ರೇಷನ್ ಅಂದರೆ ನೀರಿನ ಅಂಶ ಇರೋ ಥರ ಕಾಪಾಡುತ್ತೆ, ಬ್ರೈಟ್ ಮಾಡುತ್ತೆ, ಡಾರ್ಕ್ ಸರ್ಕಲ್ ಕಮ್ಮಿ ಮಾಡುತ್ತೆ, ಸ್ಕಿನ್ನನ್ನು ಗ್ಲೋ ಮಾಡೋ ಥರ ಆಗುತ್ತೆ, ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಇದೆ. ನೆಕ್ಸ್ಟ್ ಗುಳ್ಳೆಗಳಾಗದೇ ಇರೋ ಥರ ತಡೆಯೋ ಒಂದು ಕ್ವಾಲಿಟಿ ಅದರಲ್ಲಿದೆ. ಪಿಗ್ಮೆಂಟೇಷನ್ನ ಕಡಿಮೆ ಮಾಡುತ್ತೆ, ಇಷ್ಟು ಸ್ಕಿನ್ ಲೈಟ್ ಮಾಡುತ್ತೆ. ಇಷ್ಟೆಲ್ಲ ಬೆನಿಫಿಟ್ಸ್ ಇರೋ ಈ ಬೀಟ್ರೂಟ್ ಆ್ಯಂಟಿ ಆಕ್ಸಿಡೆಂಟ್ ಕೂಡ ಇರೋದ್ರಿಂದ ಇದರಲ್ಲಿ ನಾನಿವತ್ತು ಕೊಲಾಜಿನ್ ಕ್ರೀಮ್ ಮಾಡೋದನ್ನ ತೋರಿಸ್ಕೊಡ್ತೀನಿ. ಕೊಲಾಜಿನ್ ಕ್ರೀಮ್ ಅಂದರೆ ನಮ್ಮ ಸ್ಕಿನ್ ಏಜ್ ಆಗ್ತಾ ಆಗ್ತಾ ನೆರಿಗೆ, ಸುಕ್ಕು, ಡಲ್ಲಾಗಿ ಕೆಳಗಡೆ ಜಗ್ದಂಗೆ ಆಗಿರುತ್ತೆ. ಸೊ ಎಲ್ಲ ವಯಸ್ಸಿನವರು, ಹದಿನಾರು ವರ್ಷದ ಮೇಲ್ಪಟ್ಟು ಎಲ್ಲ ವಯಸ್ಸಿನವರು ಹಚ್ಕೋಬಹುದಾದಂಥ ಒಂದು ಕ್ರೀಮ್. ರಾತ್ರಿ ಮಲ್ಗೋಕ್ಕೆ ಮುಂಚೆ ಇದನ್ನು ಹಚ್ಚಿ ಒಂದು ಮಸಾಜ್ ಮಾಡಿಕೊಂಡು ತಣ್ಣ ಬೆಚ್ಚಗಿರೋ ನೀರಲ್ಲಿ ತೊಳ್ಕೊಂಡು ಮಲಗಿದರೆ ಸಾಕು. ಒಂದೇ ಒಂದು ವಾರದಲ್ಲಿ ನಿಮಗೆ ರಿಸಲ್ಟ್ಸ್ ಗೊತ್ತಾಗುತ್ತೆ. ಪ್ರತಿದಿನ ಮಾಡೋ ಅವಶ್ಯಕತೆ ಇಲ್ಲ, ವಾರದಲ್ಲಿ ಒಂದು ಮೂರು ದಿನ ಮಾಡಿದ್ರೂ ಸಾಕು. ನೋಡಿ, ಬೀಟ್ರೂಟ್ ಎಲ್ಲ ಚಿಕ್ಕದಾಗಿ ತುರ್ಕೊಂಡು ನಾನು ತೊಗೊಂಡಿದ್ದೀನಿ. ಈಗ ಅದರ ಜ್ಯೂಸನ್ನ ನಾವು ತಕ್ಕೋಬೇಕಾಗತ್ತೆ. ಬೀಟ್ರೂಟ್ ಜ್ಯೂಸ್ ತೆಕ್ಕೊಳ್ಳೋದಕ್ಕೆ ನಮ್ಮ ಜ್ಯೂಸರ್ಗೆ ಹಾಕಿದರೆ ಸಾಕಾಗಿತ್ತು, ಬಟ್ ನಿಮಗೆಲ್ಲ ಪ್ರೊಸೀಜರ್ ನಾನು ತೋರಿಸ್ಬೇಕಲ್ವ, ಅದಕ್ಕೋಸ್ಕರ ಸ್ಟೆಪ್ ವೈಸ್ ನಾನು ಮಾಡ್ತಾಯಿದ್ದೀನಿ. ಇದು ನಾನು ನೋಡಿ ಕಲ್ತಿದ್ದು, ಕೇಳಿ ತಿಳ್ಕೊಂಡಿದ್ದು. ತುಂಬ ಒಳ್ಳೆ ಕ್ವಾಲಿಟೀಸ್ ಇರೋದ್ರಿಂದ ನಾನು ನಿಮಗೆ ಶೇರ್ ಮಾಡಬೇಕಂತ ಮುಂಚೆನೇ ಹೇಳಿದ್ದೆ. ಇವತ್ತು ಆ ಕಾಲ ಕೂಡಿ ಬಂತು ಅಂತಲೇ ಹೇಳ್ಬೋದು. ಕ್ಲೀನಾಗಿರೋ ಒಂದು ಬಿಳಿಯ ಬಟ್ಟೆನ ನಾನಿಲ್ಲಿ ತೊಗೊಂಡಿದ್ದೀನಿ, ಮಸ್ಲಿನ್ ಕ್ಲಾತ್ ಅಂತ ಹೇಳ್ತೀವಿ. ಆ ಬಟ್ಟೆನ ತೊಗೊಂಡು ತುರಿದಿಟ್ಕೊಂಡಿರೋ ಅಂಥ ಬೀಟ್ರೂಟ್ನ ಅದರಲ್ಲಿ ಹಾಕಿ ಚೆನ್ನಾಗಿ ನಾವು ಹಿಂಡಿ ಆ ಬೀಟ್ರೂಟ್ ಜ್ಯೂಸನ್ನ ತಗೋಬೇಕಾಗತ್ತೆ. ನೀರ ನೀರಂತೂ ದಯವಿಟ್ಟು ಮಿಕ್ಸ್ ಮಾಡಬೇಡಿ, ಕಾನ್ಸಂಟ್ರೇಟೆಡ್ ಜ್ಯೂಸ್ ಹೇಗಿದೆಯೋ ಹಾಗೇ ಬೇಕು ನಮಗೆ. Because ಆ ನೀರು ಮಿಶ್ರ ಮಿಶ್ರಣ ಆದ ತಕ್ಷಣ ಕ್ರೀಮಿನ ಕ್ವಾಲಿಟಿ ಚೇಂಜ್ ಆಗುತ್ತೆ.
ಸ್ವಲ್ಪ ಝೂಮ್ ಆಗುವಾಗ ಅಥವಾ ಕಾನ್ಸಂಟ್ರೇಟ್ ಮಾಡುವಾಗ ಫೋಕಸ್ ಮಾಡ್ತಾ ಇಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಬನ್ನಿ, ಈ ಬಟ್ಟೆ ತೊಗೊಳ್ಳುವಾಗ ಪ್ಲೀಸ್ ಕ್ಲೀನಾಗಿರೋ ಒಂದು ಬಟ್ಟೆನ ತೊಗೊಳ್ಳಿ. ಯಾಕಂದರೆ ನೀವು ಇದು ನಿಮ್ಮ ಚರ್ಮಕ್ಕೆ ಬಳಸ್ತಾ ಇರೋದ್ರಿಂದ ಆ ಬಟ್ಟೆ ಎಷ್ಟು ಶುದ್ಧವಾಗಿದೆ, ನೀವು ಕೈಯನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. Because ಕೈಯಲ್ಲೂ ಕೂಡ ನಾವು ಇದನ್ನು ಮಾಡ್ತಾ ಇರೋದ್ರಿಂದ ಕೈಯನ್ನು ಕೂಡ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಸ್ಟೆರಿಲೈಸ್ಡ್ ಬೌಲ್ಸ್, ಗ್ಲಾಸು, ವುಡನ್ನು, ಸ್ಟೀಲು ಈ ಥರ ಬಳಸಿ ಹೊರತು ಅಪ್ಪಿತಪ್ಪಿ ಪ್ಲಾಸ್ಟಿಕ್ ಕಂಟೈನರ್ಸ್ ಅಥವಾ ಸ್ಪೂನ್ಸ್ ಏನಕ್ಕೂ ಬಳಸೋಕ್ಕೆ ಹೋಗಬೇಡಿ. ನಾನು ಮೆಷರ್ ಮಾಡೋಕ್ಕೆ ಒಂದು ಪ್ಲಾಸ್ಟಿಕ್ ಸ್ಪೂನನ್ನು ಬಳಸಿದ್ದೀನಿ, ಬಟ್ ಮಾಡೋದಕ್ಕೆ ಎಲ್ಲೂ ನಾನು ಪ್ಲಾಸ್ಟಿಕ್ಕನ್ನು ಬಳಸ್ತಾ ಇಲ್ಲ. ಹೊಟ್ಟೆಗೆ ತಿನ್ನೋದಾಗಲಿ ಚರ್ಮಕ್ಕೆ ಬಳಸೋದಾಗಲಿ ಎಲ್ಲದೂ ಪರಿಶುದ್ಧವಾಗಿದ್ದರೆ ಒಳ್ಳೆಯದು. ನೋಡಿ ಎಷ್ಟು ಕಾನ್ಸಂಟ್ರೇಟೆಡ್ ಆಗಿದೆ ಜ್ಯೂಸ್, ಅದು ನೋಡಿದ್ರೆ ಖುಷಿ ಆಗುತ್ತೆ. ನನಗಂತೂ ಬೀಟ್ರೂಟ್ ಜ್ಯೂಸ್ ಕುಡಿದು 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 ಆ ಬೀಟ್ರೂಟ್ ಜ್ಯೂಸ್ ನೋಡಿದ್ರೆ ನಿಜವಾಗ್ಲೂ ನಿಮಗೆಲ್ಲ ಈಗ ವಾಟರ್ಮೆಲನ್ ಜ್ಯೂಸು ಅಥವಾ ಆರೆಂಜ್ ಜ್ಯೂಸ್ ನೋಡಿದ್ರೆ ಇಷ್ಟ ಆಗುತ್ತಲ್ಲ ಕುಡಿಬೇಕಂತ, ಆ ಥರ ನನಗೂ ಆಸೆ ಆಗುತ್ತೆ ಕುಡಿಯೋಕ್ಕೆ. ಬೀಟ್ರೂಟ್ ನಮ್ಮ ಹಿಮೋಗ್ಲೋಬಿನ್ ಕಂಟೆಂಟ್ ಹೆಚ್ಚು ಮಾಡೋದರ ಶಕ್ತಿ ಇರೋದ್ರಿಂದ ನಾವು ಅದನ್ನು ಕನ್ಸ್ಯೂಮ್ ಮಾಡಿದ್ರೂ ಕೂಡ ಒಳ್ಳೆಯದು. ಈಗ ಹಿಂಡಿ ತೆಗೆದಂಥ ಈ ಬೀಟ್ರೂಟ್ನ ನಾನು ವೇಸ್ಟ್ ಮಾಡಲಿಲ್ಲ, ಚಪಾತಿ ಹಿಟ್ಟಲ್ಲಿ ಹಾಕಿ ಕಲಸಿ ಚಪಾತಿ ಮಾಡಿಕೊಂಡೆ. ಬೀಟ್ರೂಟ್ ಪರಾಟ ಥರ ಆಯಿತು. ಸೊ ಬನ್ನಿ ನೆಕ್ಸ್ಟ್ ಸ್ಟೆಪ್ ತೋರಿಸ್ತೀನಿ. ಜ್ಯೂಸ್ ಆಯ್ತಲ್ವಾ, ನೆಕ್ಸ್ಟ್ ಸ್ಟೆಪ್ ಏನಂದರೆ ಗ್ಯಾಸ್ ಸ್ಟೋವ್ ಮೇಲೆ ಈ ಒಂದು ಪ್ಯಾನ್ನ ಇಟ್ಟು ಟೇಬಲ್ ಸ್ಪೂನ್, ಟೀ ಸ್ಪೂನ್ಗೂ ಟೇಬಲ್ ಸ್ಪೂನ್ಗೂ ವ್ಯತ್ಯಾಸ ಇದೆ. Because tea spoon ಅಂದರೆ ಚಿಕ್ಕ ಸ್ಪೂನ್, ತಿಂಡಿ ತಿಂತೀವಲ್ಲ ಆ ಸ್ಪೂನ್. ಟೇಬಲ್ ಸ್ಪೂನ್ ಅಂತಂದರೆ ಪಲ್ಯ ಗಿಲ್ಲ ಬಡಿಸ್ಕೊಳ್ತೀವಲ್ಲ ಆ ಥರ ಸ್ಪೂನಲ್ಲಿ ಎರಡು ಸ್ಪೂನ್ ಜ್ಯೂಸನ್ನ ನಾನಿಲ್ಲಿ ತೊಗೊಂಡಿದ್ದೀನಿ, ಬೀಟ್ರೂಟ್ ಜ್ಯೂಸನ್ನ. ಅದನ್ನು ಒಲೆ ಮೇಲೆ ಇಟ್ಟಿದ್ದೀನಿ, ಬಟ್ ಸ್ಟೋವ್ ಗ್ಯಾಸ್ನ ಸ್ಟೋವ್ನ ಆನ್ ಮಾಡಿಲ್ಲ ಇನ್ನು. ಇದಕ್ಕೆ ನಾನು ಒಂದು ಸೆವೆಂಟಿ ಎಮ್ ಎಲ್ ಅಷ್ಟು ರೋಸ್ ವಾಟರ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಲಕ್ಕಿಲಿ ನೇಚರ್ಸ್ ವೇನ್ ಅಂದರೆ ನಮ್ಮ ಹರಿಪ್ರಿಯ ಅವರ ಪರಿಶುದ್ಧವಾದ ರೋಸ್ ವಾಟರ್ ಇತ್ತು. ಸೊ ಇನ್ನೇನು ಚಿಂತೆ ಅಂದ್ಕೊಂಡು ಅದನ್ನೇ ಬಳಸಿದ್ದೀನಿ. ಇಲ್ಲಿ ಒಂದು ಸೆವೆಂಟಿ ಎಮ್ ಎಲ್ ಅಷ್ಟು ರೋಸ್ ವಾಟರ್ನ ನಾನು ಮೆಷರ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಕೂಡ ಆದಷ್ಟು ಮೆಷರ್ ಮಾಡಿ. ಈಗ ಸೆವೆಂಟಿ ಎಮ್ ಎಲ್ ನಮಗೆ ಹೇಳ್ಕೊಡ್ಬೇಕಾಗಿಲ್ಲ, ಮಕ್ಕಳಿಗೆ ಸಿರಪ್ ಕುಡಿಸ್ತೀರಾ ಮನೇಲಿ, ಟೆನ್ ಎಮ್ ಎಲ್ ಇರುತ್ತೆ, ಅದರಲ್ಲಿ ಏಳು ಸಲ ಹಾಕಿದರೆ ನಿಮಗೆ ಸೆವೆಂಟಿ ಎಮ್ ಎಲ್ ಆಗುತ್ತೆ. ನಾನು ಇಲ್ಲಿ ಮೆಷರ್ ಮಾಡಿ ಸೆವೆಂಟಿ ಎಮ್ ಎಲ್ ಅಷ್ಟು ಹಾಕ್ಬಿಟ್ಟು ರೋಸ್ ವಾಟ್ರ್ ಹಾಕೋ ಉದ್ದೇಶ ಏನು ಅಂದರೆ, ಅಲ್ಲಿಗೆ ಹೋಗಿ ಬಂದಾಗ ಮುಖ ರೆಡ್ ಆಗಿರುತ್ತೆ, ಇಚ್ಚಿಂಗ್ ಇರುತ್ತೆ, ಒಂದು ರೀತಿ ಡಾರ್ಕ್ ಸರ್ಕಲ್ಸು, ಊದ್ಕೊಂಡಿರೋ ಮುಖ, ಕಣ್ಣೆಲ್ಲ ಬಾವು ಬಂದಿರುತ್ತೆ, ಅಥವಾ ಮುಖದಲ್ಲಿ ಎಕ್ಸಸ್ ಆಯಿಲ್ ಇರುತ್ತೆ, ಆಮೇಲೆ ಪೋರ್ಸ್ ಓಪನ್ ಪೋರ್ಸ್ ಇರುತ್ತೆ. ಇದೆಲ್ಲದನ್ನು ತಡೆಯುವಂಥ ಶಕ್ತಿ, ಬರದೇ ಇರೋ ಆ ಥರ ಶಕ್ತಿ ಇರೋದು ರೋಸ್ ವಾಟ್ರಿಗೆ. ಹಾಗಾಗಿ ನಾವು ರೋಸ್ ವಾಟ್ರನ್ನ ಇಲ್ಲಿ ಬಳಸ್ತಾ ಇದ್ದೀವಿ. ಹಾಗೆ ಇಲ್ಲಿ ಒಂದು ಟೇಬಲ್ ಸ್ಪೂನ್ ಕಾರ್ನ್ ಸ್ಟಾರ್ಚ್, ಅಂದರೆ ಕಾರ್ನ್ ಫ್ಲೋರ್ ಅಂತ ಕೂಡ ಕರಿತೀವಿ ನಾವು, ಕಾರ್ನ್ ಸ್ಟಾರ್ಚ್ನ ನಾನು ಒಂದು ಸ್ಪೂನ್ ಟೇಬಲ್ ಸ್ಪೂನಷ್ಟು ತೊಗೊಳ್ತಾ ಇದ್ದೀನಿ. Natural corn starch natural ingredient, ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಜಾಸ್ತಿ ಇರುತ್ತೆ. ಇದು ಯಾವುದೇ ಕೆಮಿಕಲಿಂದ ನಮ್ಮ ಸ್ಕಿನ್ಗೆ ಏನೋ ತೊಂದರೆ ಆಗ್ತದೆ ಅದನ್ನು ತಡೆಯುವಂಥ ಶಕ್ತಿ ಇದಕ್ಕಿದೆ. ಹಾಗೆ pre mature ageing, collagen ಪ್ರಾ ಕ್ರೀಮ್ ಮಾಡ್ತಾ ಇರೋದ್ರಿಂದ ಕಾರ್ನ್ ಸ್ಟಾರ್ಚ್ ಯಾಕೆ ಹಾಕಬೇಕು ಅಂದರೆ, ನಮಗೆ ವಯಸ್ಸಿಗಿಂತ ಮುಂಚೆನೇ ಮುಖ ನೆರಿಗೆ ಬೀಳೋದು, ಸುಕ್ಕಾಗೋದು, ಆ ಗ್ಲೋ ಕಡಿಮೆ ಆಗೋದು ಇದೆಲ್ಲ ಆಗ್ತಾ ಇರುತ್ತೆ. ಇದನ್ನು ತಡಿಲಿಕ್ಕೆ ನಾವು ಕಾರ್ನ್ ಸ್ಟಾರ್ಚ್ನ ಬಳಸ್ತೀವಿ. ಈಗ ಒಲೆ ಮೇಲೆ ಇಟ್ಟಿದ್ದೀನಿ, ಬಟ್ ಆನ್ ಮಾಡಿಲ್ಲ. ಈ ಕಾರ್ನ್ ಸ್ಟಾರ್ಚ್ನ ಅದು ತುಂಬ ಗಟ್ಟಿಯಾಗಿಬಿಡುತ್ತೆ. ಮೊದಲು ಲಂಪ್ಸ್ ಅಂದರೆ ಯಾವುದೇ ಒಂದು ಗಂಟು ಇಲ್ಲದೆ ಇರೋ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನಾನು ಸ್ಟೋವ್ನ ಆನ್ ಆನ್ ಮಾಡ್ಕೊಂಡಿದ್ದೀನಿ. ಈಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕೈ ಆಡಿಸ್ತಾನೇ ಇರಬೇಕು, because ಈ ಕ್ರೀಮು ಗಟ್ಟಿಯಾಗೋಗುತ್ತೆ. ನಾವು ಕ್ರೀಮಿ ಟೆಕ್ಸ್ಚರ್ ಬರೋ ತನಕ ಈ ಥರ ಮಾಡಿ, ಕ್ರೀಮಿ ಟೆಕ್ಸ್ಚರ್ ಬಂದ ನಂತರ ನಾವು ಇದನ್ನು ತಣ್ಣಗಾಗೋಕ್ಕೆ ಬಿಡಬೇಕಾಗತ್ತೆ. ಇದರಲ್ಲಿ ಒಂದು ಎರಡು ಪ್ರೊಸೀಜರ್ ಅಷ್ಟೇ. ನಾನಿಲ್ಲಿ ತೋರಿಸಿರೋದು ಕಾಲು ಕೆ ಜಿ ಬೀಟ್ರೂಟ್ಗೆ. ನೀವು ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀರಾ ಅನ್ನೋದೇ ಆದರೆ ಕಾಲು ಕೆ ಜಿಲಿ ಅರ್ಧ ಬೀಟ್ರೂಟ್ ತೊಗೊಂಡು ನಾನು ತೋರಿಸಿರೋಂಥ ಎಲ್ಲ ಇಂಗ್ರೀಡಿಯೆಂಟು ಅರ್ಧ ಭಾಗ ಮಾಡ್ಕೊಂಡು ಬನ್ನಿ. ಅರ್ಧ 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 ತೊಗೊಂಡು ನೀವು ಈ ಕ್ರೀಮ್ನ ಮಾಡಿ ಉಪಯೋಗಿಸಿ ರಿಸಲ್ಟ್ಸ್ ಹೇಗಿದೆ ಅಂತ ನನಗೆ ಹೇಳಿ. Because ಎಷ್ಟೋ ಸಲ ರೆಸಿಪೀಸ್ ತೋರಿಸ್ತೀವಿ, ಏನೇನೋ ತೋರಿಸಿರ್ತೀವಿ, ಕ್ರೀಮ್ಗಳನ್ನು ತೋರಿಸಿರ್ತೀವಿ, ಆಯಿಲ್ ಮಾಡ್ಕೊಳ್ಳೋದು ಹೇಳ್ಕೊಟ್ಟಿರ್ತೀವಿ, ಬಟ್ ಅದ್ರ ರಿಸಲ್ಟ್ಸ್ ನನಗೆ ಹೇಳಲ್ಲ ನೀವು. ಈ ಸಲ ನೀವು ಯೂಸ್ ಮಾಡಿ ರಿಸಲ್ಟ್ಸ್ ಹೇಳಲೇಬೇಕು, ಆಯಿತಾ? ನೋಡಿ ಎಷ್ಟು ಚೆನ್ನಾಗಿ ಕ್ರೀಮಿ ಟೆಕ್ಸ್ಚರ್ ಬರ್ತಾ ಇದೆ ಅಲ್ವಾ? ಈ ಕ್ರೀಮಿ ಟೆಕ್ಸ್ಚರ್ ಬಂದ ನಂತರ ನಾವು ಗ್ಯಾಸ್ ಆಫ್, ಸ್ಟೋವ್ ಆಫ್ ಮಾಡಿಬಿಟ್ಟು ನಾವು ಈ ಕ್ರೀಮ್ನ ತಣ್ಣಗಾಗಲಿಕ್ಕೆ ಬಿಡಬೇಕಾಗತ್ತೆ. ನೋಡಿ ಈಗಲೇ ಎಷ್ಟು ಚೆನ್ನಾಗಿದೆ ಅಲ್ವಾ? ಏನೋ ಒಂದು ರೀತಿ ಜೆಲ್ಲಿ ಬರ್ತಾ ಇದೆ ಅಂತ ಅನಿಸುತ್ತೆ, ಆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಬೀಟ್ರೂಟ್ ಮಾತ್ರ ರಿಯಲಿ ಕಲರ್ಫುಲ್. ಈ ಕೊಲಾಜನ್ ಕ್ರೀಮ್ನ ನೀವು ಲಿಪ್ಸಿಗೆ ಕೂಡ ಅಪ್ಲೈ ಮಾಡ್ಬೋದು. Because ನಿಮ್ಮ ಲಿಪ್ಸ್ ಡಾರ್ಕ್ ಇತ್ತು ಅಂದರೆ ಆ ಲಿಪ್ಸನ್ನ ಲೈಟ್ ಕಲರ್ ಮಾಡಲಿಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ನೀವು ನೈಟ್ ಹೇಗಿದ್ರೂ ಅಪ್ಲೈ ಮಾಡುವಾಗ ಲಿಪ್ಸನ್ನು ಕೂಡ ಇದರಲ್ಲಿ ಮಸಾಜ್ ಮಾಡಿಕೊಂಡು ಒಣಗ್ಲಿಕ್ಕೆ ಬಿಟ್ಬಿಡಿ. ಒಂದು ಟ್ವೆಂಟಿ ಮಿನಿಟ್ಸ್ ಸಾಕು. ಒಂದು ಇಪ್ಪತ್ತು ನಿಮಿಷ ಆದ ನಂತರ ಉಗುರು ಬೆಚ್ಚಿನ ನೀರಲ್ಲಿ ಕ್ಲೀನಾಗಿ ತೊಳ್ಕೊಂಡು, ಯಾವುದೇ ಫೇಸ್ ವಾಶ್ ಹಾಕಬೇಡಿ, ಆಯಿತಾ? ಜಸ್ಟ್ ನೀರಲ್ಲಿ ಮಾತ್ರ ತೊಳೆದು ಮಲಗಿ, because ಆ ಪ್ರಾಪರ್ಟೀಸ್ ಎಲ್ಲ ರಾತ್ರಿ ಪೂರ್ತಿ ಕೆಲಸ ಮಾಡುತ್ತೆ. ಬನ್ನಿ ನೆಕ್ಸ್ಟ್ ಸ್ಟೆಪ್ ಏನಂತ ಹೇಳ್ತೀನಿ. ಎರಡು ಟೇಬಲ್ ಸ್ಪೂನ್ ಮೆಷರ್ಮೆಂಟಿಗೆ ತೊಗೊಂಡಿದ್ದೀನಿ, ಟೇಬಲ್ ಸ್ಪೂನ್ ಎರಡು ಟೇಬಲ್ ಸ್ಪೂನ್ ಅಗಸೆ ಬೀಜ ಫ್ಲ್ಯಾಕ್ಸ್ ಸೀಡ್ಸ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಆ ಫ್ಲ್ಯಾಕ್ಸ್ ಸೀಡ್ಸಿಗೆ ಟೂ ಹಂಡ್ರೆಡ್ ಎಮ್ ಎಲ್ ಅಂದರೆ ಕಾಲು ಲೀಟ್ರಿಗಿಂತ ಒಂದು ಸ್ವಲ್ಪ ಕಡಿಮೆ ಟೂ ಹಂಡ್ರೆಡ್ ಎಮ್ ಎಲ್ ನೀರನ್ನು ಡಿಸ್ಟಿಲ್ಡ್ ವಾಟ್ರ್ ಅಂತಲೂ ತೊಗೋಬೋದು ಅಥವಾ ನಮ್ಮ ಆರ್ ಒ ವಾಟ್ರ್ ಆದರೂ ತೊಗೋಬೋದು. ಇಲ್ಲಿ ನಾನು ನಮ್ಮ ಆರ್ ಒ ವಾಟ್ರನ್ನೇ ತೊಗೊಳ್ತಾ ಇದ್ದೀನಿ. Two hundred M L measuring ಜಾರಲ್ಲಿ measure ಮಾಡಿ ನೀರನ್ನು ತೊಗೊಳ್ತಾ ಇದ್ದೀನಿ. ಫ್ಲ್ಯಾಕ್ಸ್ ಸೀಡ್ಸಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಸ್ ಇರೋದ್ರಿಂದ ಇದನ್ನು ತಿನ್ನೋಕ್ಕೂ ಕೂಡ ಒಳ್ಳೆಯದು, ತುಂಬಾ ಒಳ್ಳೆಯದು ನಮ್ಮ ಸ್ಕಿನ್ಗೆ, ಕೂದಲಿಗೆ ಎಲ್ಲದಕ್ಕೂ ಒಳ್ಳೆಯದು. ಇದರಲ್ಲಿ ನಮ್ಮ ಸ್ಕಿನ್ ಹೈಡ್ರೇಟ್ ಮಾಡುವಂಥ ಪ್ರಾಪರ್ಟೀಸ್ ಇರುತ್ತೆ. ನಮ್ಮ ಸ್ಕಿನ್ ಏನೇ ಒಂದು ಉರಿ ಇದ್ರೂ ಕೂಡ ತೆಗೆಯುತ್ತೆ. ಹಾಗೆ ಸನ್ಸ್ಕ್ರೀನ್ ಲೋಷನ್ ಯೂಸ್ ಮಾಡ್ತೀವಲ್ಲ, ಆ ಯು ವಿ ಪ್ರೊಟೆಕ್ಷನ್ ಮಾಡುವಂಥ ಕೆಪಾಸಿಟಿ ಕೂಡ ಈ ಫ್ಲ್ಯಾಕ್ಸ್ ಸೀಡ್ಸಿಗಿದೆ. ಈಗ ಟೂ ಹಂಡ್ರೆಡ್ ಎಮ್ ಎಲ್ ನೀರನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಆ ಜೆಲ್ಲಿ ಫಾರ್ಮೇಷನ್ ಬರೋವರೆಗೂ ನಾವು ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳೋಣ. ಬಾಯ್ಲ್ ಮಾಡ್ತಾ ಮಾಡ್ತಾ ನಿಮಗೇ ಗೊತ್ತಾಗತ್ತೆ ಈಗ ಸಾಕು ಅಂತ. ಎಷ್ಟು ನಿಮಿಷ ಮಾಡಬೇಕು ಅಂತ ಕೇಳಿದ್ರೆ ಐದರಿಂದ ಆರು ನಿಮಿಷ. ಬೀಟ್ರೂಟ್ ಕ್ರೀಮ್ ಮಾಡೋಕ್ಕೆ ನೀವು ಆ ಕ್ರೀಮಿ ಟೆಕ್ಸ್ಚರ್ ಬರೋ ತನಕ ಕೈ ಆಡಿಸ್ತಾನೆ ಇರಬೇಕು. ಬಟ್ ಈ ಫ್ಲ್ಯಾಕ್ಸೀಡ್ಸ್ ಜೆಲ್ ಬರೋಕ್ಕೆ ಐದರಿಂದ ಆರು ನಿಮಿಷ ಸಾಕು, ನಿಮಗೆ ಆ ಜೆಲ್ಲಿ ಫಾರ್ಮೇಷನ್ ಬಂದುಬಿಡುತ್ತೆ. ಇದನ್ನೂ ಕೂಡ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಟ್ಬಿಡಿ.
ಒಳ್ಳೆ ಫೈಬರ್ ಇರುತ್ತೆ ಇದರಲ್ಲಿ, ಹಾಗೆ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ನೀವು ಇದನ್ನು ಸ್ವಲ್ಪ ಬಿಸಿ ಮಾಡಿ ಒಂದು ಬಾಟಲ್ ಸ್ಟೋರ್ ಮಾಡಿಟ್ಕೊಂಡು ಡೈಲಿ ಒಂದು ಸ್ಪೂನ್ನ ತಿಂತಾ ಬನ್ನಿ. ಅಥವಾ ಪೌಡರ್ ಮಾಡಿಟ್ಕೊಂಡು ಕೂಡ ಕುಡಿಬೋದು ಅಂತಾರೆ, ಬಟ್ ಕೆಲವರು ಹೇಳೋದು ಪೌಡರ್ಗಿಂತ ಹಾಗೆ ಡೈಲಿ ಒಂದು ಸ್ಪೂನ್ ತಿನ್ನೋದು ತುಂಬ ಒಳ್ಳೆಯದು ಅಂತ. ನಾನಿಲ್ಲಿ ಸ್ಟೋವ್ ಆಫ್ ಮಾಡಿದ್ದೀನಿ. ಇದು ತಣ್ಣಗಾಗಲಿ. ತಣ್ಣಗಾದಮೇಲೆ ಇದನ್ನು ನಾವು ಸೋಸ್ಕೋಬೇಕಾಗತ್ತೆ. ನಮಗೆ ಬೇಕಾಗಿರೋದು ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್, ಅಂದರೆ ಈ ಕ್ರೀಮಿ ನೋಡಿ ಆಲ್ರೆಡಿ ಬಂದಿದೆ. ಸ್ವಲ್ಪ ಕಟ್ಟಾಗಿಬಿಟ್ಟಿದೆ ವಿಡಿಯೋ ಅಷ್ಟೇ. ಅದೇ ಆ ಥರ ಒಂದು ವೈಟ್ ಬಟ್ಟೆಗೆ ನಾನು ಇಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ನ ಬೇಯಿಸಿ ಮಾಡಿದ್ನಲ್ಲ, ಅದೇನ ತಣ್ಣಗಾದ್ಮೇಲೆ ಹಾಕ್ಕೊಂಡು ಚೆನ್ನಾಗಿ ಕೈಯಿಂದ ಹಿಂಡ್ಬಿಟ್ಟು ಈ ಜೆಲ್ನ ತೆಗಿತಿದ್ದೀನಿ. ಜರಡಿಯಲ್ಲಿ ಮಾಡ್ತೀವಿ ಅಂತ ಹೋದರೆ ಯಾವುದೇ ಕಾರಣಕ್ಕೂ ಜೆಲ್ಲು ಕೆಳಗೆ ಬರೋದೇ ಇಲ್ಲ. ಅದಕ್ಕೋಸ್ಕರ ಬಟ್ಟೆಲಿ ಹಾಕಿ ಕೈಯಲ್ಲಿ ನಾವು ಅದನ್ನು ತೆಗಿಬೋದು ಜೆಲ್ ಹೊರತು ನಾವು ಜರಡಿಯಲ್ಲಿ ಮಾಡ್ಲಿಕ್ಕೆ ಬರೋಲ್ಲ. ಈಗ ನಮ್ಮ ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ ರೆಡಿಯಾಗಿದೆ. ಬನ್ನಿ ಕ್ರೀಮ್ ರೆಡಿ ಮಾಡೋಣ. ಈಗ ಫೈನಲಿ ನಮ್ಮ collagen cream ರೆಡಿ ಆಗ್ತಾಯಿದೆ. ಮೊದಲಿಗೆ ಒಂದು ಕ್ಲೀನ್ ಆಗಿರೋ ಸ್ಟೆರಿಲೈಸ್ಡ್ ಇರೋ ಒಂದು ಬೌಲನ್ನು ತಗೊಳ್ತಾ ಇದ್ದೀನಿ. ಆ ಬೌಲಿಗೆ ನಾವು ಮಾಡಿಟ್ಕೊಂಡಿರೋಂಥ ಬೀಟ್ರೂಟ್ ಕ್ರೀಮ್ನ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ಲ, ನಿಮಗೆ ಹೇಗೆ ಅನಿಸ್ತಾ ಇದೆ ಕಲರ್? ಒಳ್ಳೆ ಆರ್ಟಿಫಿಷಿಯಲ್ ಕಲರ್ ಹಾಕಿದ್ರೂ ಇಷ್ಟು ಚೆನ್ನಾಗಿ ಬರಲ್ಲ, ಅಷ್ಟು ಚೆನ್ನಾಗಿದೆ natural ಕಲರ್. ಈಗ ಒಂದು ಬೌಲ್ಗೆ ನಾನಿಲ್ಲಿ ಕ್ರೀಮ್ ತೆಗಿತಾ ತೆಗಿತಾ ಇದ್ದೀನಿ. ಇದಕ್ಕೆ ಒಂದಷ್ಟು ಆಯಿಲ್ಸ್ನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸಾಧ್ಯವಾದರೆ ಅದರ ಲಿಂಕ್ ಕೊಡ್ತೀನಿ, because ನಾನು ತರಿಸಿದ್ದು ಅಮೆಜಾನ್ನಲ್ಲಿ. ತರಿಸಿ ಸುಮಾರು ಎರಡರಿಂದ ಮೂರು ತಿಂಗಳಾಗಿದೆ, ಬಟ್ ಯೂಸ್ ಮಾಡ್ತಾಯಿದ್ದೀನಿ ಈಗಲೂ. ಈ ಕ್ರೀಮಿಗೆ ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ನಾನು ಆ್ಯಡ್ ಮಾಡ್ತಾ ಹೋಗ್ತೀನಿ. ಮೊದಲಿಗೆ ಎರಡು ಟೇಬಲ್ ಸ್ಪೂನಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ಲನ್ನು ಆ್ಯಡ್ ಮಾಡಿ. ಎಷ್ಟು? ಎರಡು ಟೇಬಲ್ ಸ್ಪೂನ್ ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ನ ಆ್ಯಡ್ ಮಾಡಿ. ಒಂದು ಅಳತೆ ಸಿಕ್ಬಿಡುತ್ತೆ. ಇಷ್ಟೆಲ್ಲ ಮಾಡ್ತಾ ಮಾಡ್ತಾ ನಿಮಗೊಂದು ಅಂದಾಜು ಅಳತೆ ಸಿಕ್ಬಿಡುತ್ತೆ ಎಷ್ಟು ಹಾಕಬೇಕು ಅಂತ. ಈ ಉಳಿದಿರೋ ಜೆಲ್ ಏನು ಮಾಡಬೇಕು ಅಂದರೆ, ಇದನ್ನು ನೀವು ಕೂದಲಿಗೆ ಅಪ್ಲೈ ಮಾಡಿ, ಶ್ಯಾಂಪೂ ಜೊತೆಗೆ ಯೂಸ್ ಮಾಡಿ, ನಿಮ್ಮ ಕೂದಲು ಸಿಲ್ಕಿ ಸಾಫ್ಟ್ ಆಗುತ್ತೆ. ಈಗ ಇಷ್ಟು ಜೆಲ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ vitamin E oil. Vitamin E oil ನಿಮ್ಮ ಸ್ಕಿನ್ನನ್ನು ನರಿಷ್ ಮಾಡೋದ್ರ ಜೊತೆಗೆ ಯಾವುದೇ ಒಂದು ಸ್ಕಿನ್ನ ಪ್ರಾ ಅಂದರೆ ಗುಳ್ಳೆ, ಏಕ್ ಆ್ಯಕ್ನೆ ಏನೇ ಪ್ರಾಬ್ಲಮ್ ಇದ್ರೂ ತಡೆಯೋಕ್ಕೆ ಇದು ಶಕ್ ಹೆಲ್ಪ್ ಮಾಡುತ್ತೆ, ಹಾಗೆ ಹೈಡ್ರೇಟ್ ಮಾಡುತ್ತೆ ವಿಟಮಿನ್ ಇ ಆಯಿಲ್. ಸೊ ಹ ಹನ್ನೆರಡರಿಂದ ಹದಿನಾಲ್ಕು ಹನಿಯಷ್ಟು ವಿಟಮಿನ್ ಇ ಆಯಿಲ್ನ ನಾವಿಲ್ಲಿ ಹಾಕೋಬೇಕಾಗತ್ತೆ. ನಾನು ಪಂಪ್ ಮಾಡಿದಾಗ ಹನಿಗಿಂತ ಜಾಸ್ತಿ ಬರ್ತಾಯಿದೆ, ಹಾಗಾಗಿ ಒಂದು ಆರರಿಂದ ಏಳು ಪಂಪು ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ನೆಕ್ಸ್ಟು organic ಗ್ಲಿಸರಿನ್ ನಾನು ಯೂಸ್ ಮಾಡ್ತಾಯಿದ್ದೀನಿ. organic ಗ್ಲಿಸರಿನ್ ಒಂದು ಟೀ ಸ್ಪೂನ್, ಟೇಬಲ್ ಸ್ಪೂನ್ ಅಲ್ಲ, ಈಗ ನಾನು ಮೆನ್ಷನ್ ಮಾಡ್ತಾ ಇರೋದು ಟೀ ಸ್ಪೂನ್. ತಿಂಡಿ ತಿಂತಿರಲ್ಲ ಚಿಕ್ಕದಾಗಿ ಅವರ ಒಂದು ಸ್ಪೂನು, ಅದನ್ನು ಟೀ ಸ್ಪೂನ್ ಅಂತೀವಿ. ಒಂದು ಟೀ ಸ್ಪೂನಷ್ಟು ಗ್ಲಿಸರಿನ್ನ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ಈ ಎಲ್ಲ ಗ್ಲಿಸರಿನ್ ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ.
ಗ್ಲಿಸರಿನ್, ಬರೀ ಗ್ಲಿಸರಿನ್ ಯೂಸ್ ಮಾಡೋದು ಸ್ಕಿನ್ಗೆ ಒಳ್ಳೆಯದು, ಬಟ್ ಇದ್ರ ಜೊತೆಗೆ ಹಾಕೋದ್ರಿಂದ ಇನ್ನೂ ಬೆನಿಫಿಟ್ಸ್ ಜಾಸ್ತಿ. ರೋಸಿ ಆಯಿಲ್ ನಿಮಗೆಲ್ಲ ತೋರಿಸಿದೆ. ರೋಸಿ ಆಯಿಲ್ ನಮ್ಮ ಸ್ಕಿನ್ನನ್ನು ಯೂತ್ ಆಗಿ, ಅಂದರೆ ಯಂಗ್ ಆಗಿ ಇಡೋದ್ರಲ್ಲಿ ಹೆಲ್ಪ್ ಮಾಡುತ್ತೆ. ನಮ್ಮ ಸ್ಕಿನ್ ಯಾವಾಗಲೂ ಪ್ಲಂಪಿ, ಪಿಂಕ್, ಹಾಗೆ ಒಂದು ಫೇರ್ ಆಗಿ ಹೊಳಿತಾ ಇರಬೇಕು ಅಂತ ಅಂದ್ಕೊಂಡಾಗ ನಾವು ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಬೇಕಾಗತ್ತೆ. ಸೊ ಇಲ್ಲಿಗೆ ನಾನು ಹಾಕಬೇಕಾಗಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ ಮುಗೀತು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾವುದೇ ಒಂದು ಆಯಿಲ್ ಆಗಲಿ ಜೆಲ್ ಆಗಲಿ ಬಾಕಿ ಉಳಿದೇ ಇರೋ ಹಾಗೆ ಮಿಕ್ಸ್ ಮಾಡೋಣ. ನಾನಿಲ್ಲಿ ಒಂದು ಚಿಕ್ಕ ವಿಸ್ಕರ್ ತೊಗೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸೆರಾಮಿಕ್ ಹ್ಯಾಂಡ್ಲ್ ಇದೆ ಈ ವಿಸ್ಕರ್ಗೆ. ನನಗೆ ತುಂಬ ಇಷ್ಟ ಈ ವಿಸ್ಕರು, ಯೂಸ್ ಮಾಡೋಕ್ಕೆ ಮನ್ಸು ಬರಲ್ಲ, ಹಾಗೇ ಒಂದು ಮಾ ಶೋಪೀಸ್ ಥರ ಇಡಬೇಕು ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಅದು ಕೂಡ ಅಮೆಜಾನ್ನಲ್ಲಿ ತರಿಸಿದ್ದು ನಾನು. ಈಗ ಈ ಕ್ರೀಮ್ನ ಎಲ್ಲ ಆಯಿಲು ಬೆರ್ತ್ಕೋಬೇಕು, because ಎಲ್ಲೋ ಒಂದು ಕಡೆ ಸೇರಿಕೊಂಡಾಗ ಅದು ನಮಗೆ ಎಲ್ಲ ಬೆನಿಫಿಟ್ ಸಿಗಲ್ಲ. ಸೊ ಕ್ಲೀನಾಗಿ ಎಲ್ಲ ಬೆರ್ತ್ಕೊಳ್ಳೋ ರೀತಿ ಚೆನ್ನಾಗಿ ವಿಸ್ಕ್ ಮಾಡಿ ಅದನ್ನು ನೋಡಿ ಎಷ್ಟು ಚೆನ್ನಾಗಿ ಕ್ರೀಮಿ ಟೆಕ್ಸ್ಚರ್ ಬಂದಿದೆ ಅಲ್ವಾ. ನಾವು ಕೊಂಡ್ಕೊಂಬಂದರೂ ಇಷ್ಟು ಚೆನ್ನಾಗಿ ಬರಲ್ಲ. ಇದಕ್ಕೆ ನೀವು ತಿಂಗ್ಳುಗಟ್ಟಲೆ ಇಡಬೇಕು, ಎರಡು ತಿಂಗ್ಳುಗಟ್ಟಲೆ ಇಟ್ಕೋಬೇಕು ಅಂದರೆ ಪ್ರಿಸರ್ವೇಟಿವ್ನ ಆ್ಯಡ್ ಮಾಡ್ಬೋದು. ಒಂದು ಎರಡು ಹನಿ ಮೂರು ಹನಿ ಪ್ರಿಸರ್ವೇಟಿವ್ನ ಆ್ಯಡ್ ಮಾಡ್ಕೋಬೋದು. ಇಲ್ಲ ಅಂದರೆ ವರ್ಕಿಂಗ್ ವುಮೆನಿಗೆ ಕಷ್ಟ ಆಗುತ್ತೆ. ಇಲ್ಲ ನಮಗೆ ತೊಂದರೆ ಇಲ್ಲ, ನಾವು ಎಂಟತ್ತು ದಿನಕ್ಕೆ ಅಷ್ಟೇ ಮಾಡ್ಕೋತೀವಿ ಅಂದರೆ ಈ ಥರ ಯಾವುದೇ ಪ್ರಿಸರ್ವೇಟಿವ್ಸ್ ಹಾಕದೆ ಮಾಡಿ ನೀವು ಬಾಟಲಲ್ಲಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೋಬೋದು. ಎಷ್ಟು ದಿನ? ಎಂಟರಿಂದ ಹತ್ತು ದಿನ ಮಾತ್ರ. ನಾನಿಲ್ಲಿ ಒಂದು ಚಿಕ್ಕ ಬಾಕ್ಸ್ನ ಮಾಡ್ತಾಯಿದ್ದೀನಿ, ಅದು ಅಮ್ಮಂಗೆ ಕಳಿಸಿದ್ರೆ ಆಯಿತು ಅಂಥೇಳಿ ಅದನ್ನೊಂದು ಚಿಕ್ಕ ಬಾಕ್ಸ್ ಮಾಡ್ತಾಯಿದ್ದೀನಿ. ನಾನು ಒಂದು ಬೇರೆ ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋತೀನಿ. Because ಎಂಟರಿಂದ ಹತ್ತು ದಿನ ನಿಮಗೆ ತೋರ್ಸೋಕ್ಕೆ ನಾನು ಚಿಕ್ಕ ಸ್ವಲ್ಪ ಮಾಡಿದರೆ ನಿಮ್ಗೆ ಅರ್ಥನೇ ಆಗಲ್ಲ, ಅದಕ್ಕೋಸ್ಕರ ಕಾಲು ಕೆ ಜಿಯಷ್ಟು ನಾನು ಮಾಡಿ ತೋರಿಸಿದ್ದೀನಿ. ನೀವು ಮಾಡ್ಕೊಳ್ಳುವಾಗ ಮೊದಲನೇ ಬಾರಿ ಆಗಿದ್ದರೆ ಕಾಲು ಕೆ ಜಿಯಲ್ಲಿ ಅರ್ಧ ಅಂದರೆ ನೂರ ಇಪ್ಪತ್ತೈದು ಗ್ರಾಮಷ್ಟು ಬೀಟ್ರೂಟ್ನ ತಗೊಂಡು ನೀವು ಕ್ರೀಮ್ನ ಮಾಡ್ಕೊಳ್ಳಿ. ಈ ಥರ ಎಷ್ಟೋ ಒಂದು ಸಲಹೆಗಳು, ಟಿಪ್ಸ್ಗಳು ನನಗೆ ಗೊತ್ತಿದೆ. ನಿಮಗೆ ಅದರ ಅವಶ್ಯಕತೆ ಇದೆ ಅಂದರೆ ಕಮೆಂಟಲ್ಲಿ ತಿಳಿಸ್ತಾ ಹೋಗಿ, ನಾನು ಮುಂಬರುವ ದಿನಗಳಲ್ಲಿ ಶೇರ್ ಮಾಡ್ತೀನಿ. Because ತಲೆಯಲ್ಲಿರೋದು ಹಾಗೇ ಉಳಿಬಾರ್ದು, ನಮಗೆ ಗೊತ್ತಿರೋದು ಹಂಚಬೇಕು. ಹೇಳ್ತಾರೆ ನಮಗೆ ಗೊತ್ತಿರೋದಂದರೆ ಕ ಕಲಿಯೋದು ಯಾಕೆ ಅಂದರೆ ಅದನ್ನು ಕಲಿಸೋಕೆ ಅಂತ. ಅಂದರೆ ಜ್ಞಾನ ಯಾಕೆ ಇರಬೇಕು? ಜ್ಞಾನ ಅಂದರೆ ಹಂಚೋಕೆ ಇರಬೇಕು ಜ್ಞಾನ. ಯಾರಿಗೂ ಹೇಳ್ಕೊಡದೆ ನಮ್ಮಲ್ಲೇ ಮಣ್ಣಾಗುವಂಥ ಜ್ಞಾನ ಇಟ್ಕೊಂಡ್ರೆ ಇಟ್ಕೊಂಡು ಏನು ಉಪಯೋಗ? ಇದ್ದರೆ ಏನು ಬಿಟ್ಟರೆ ಏನು ಅಲ್ವಾ? ಇದು ನನ್ನ ಪಾಲಿಸಿ. ಈಗ ಆ ಕ್ರೀಮನ್ನು ನಾನು ಒಂದು ಗ್ಲಾಸ್ ಜಾರ್ಗೆ ತೆಗಿತಾ ಇದ್ದೀನಿ. ಅದನ್ನು ನಾನೀಗ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಒಂದು ವಾರಕ್ಕಾಗೋಷ್ಟು ನನ್ನ ಹತ್ರ ಇದೆ, because ಅಮ್ಮನಿಗೆ ಸ್ವಲ್ಪ ಕೊಟ್ಟಿದ್ದರಿಂದ ಒಂದು ವಾರಕ್ಕಾಗುವಷ್ಟು ಕ್ರೀಮ್ ನನ್ನ ಹತ್ರ ಈಗ ಇದೆ. ನೋಡ್ಬೋದು ಎಷ್ಟು ಕಲರ್ಫುಲ್ ಬ್ಯೂಟಿಫುಲ್ ಆಗಿದೆ ಈ ನಮ್ಮ ಕೊಲಾಜನ್ ಬೀಟ್ರೂಟ್ ಕ್ರೀಮ್. ಈಗ ನೀವು ಮರ್ತು ಹೋದ್ರಾ, ನಾವು ಇದನ್ನು ಜ್ಯೂಸ್ ತೆಕ್ಕೊಂಡಾಗ ಇನ್ನೂ ಅರ್ಧ ಜ್ಯೂಸ್ ಮಿಕ್ಕಿತ್ತು, ಮರ್ತೋಗಿದ್ದೀರ ಅನ್ಕೋತೀನಿ. ಯಾಕಂದರೆ ನಾವು ಬರೀ ಎರಡು ಟೇಬಲ್ ಸ್ಪೂನ್ ಜ್ಯೂಸನ್ನ ತೊಗೊಂಡು ಕ್ರೀಮ್ ಮಾಡಿದ್ವಿ. ಈಗ ಇನ್ನೂ ಎರಡು ಟೇಬಲ್ ಸ್ಪೂನ್ ಜ್ಯೂಸನ್ನ ತೊಗೊಂಡು face pack, beetroot face pack, fairness pack ಅಂತಲೂ ಹೇಳ್ಬೋದು. ಗ್ಲೋಯಿಂಗ್ ಫೇರ್ನೆಸ್ ಪ್ಯಾಕ್ನ ನಾವಿವಾಗ ಮಾಡೋಣ. ಅದಕ್ಕೆ ಎರಡು ಸ್ಪೂನಷ್ಟು ಬೀಟ್ರೂಟ್ನ ತೊಗೊಂಡಿದ್ದೀನಿ. ಇದಕ್ಕೆ ಇನ್ನು ಎರಡು ಇಂಗ್ರೀಡಿಯೆಂಟ್ನ ಸೇರಿಸ್ಬೇಕು. ಮೊದಲಿಗೆ ಈ ಬೀಟ್ರೂಟ್ ಜ್ಯೂಸಿಗೆ ಎರಡು ಸ್ಪೂನ್ ಗಟ್ಟಿ ಮೊಸರು, ಓಕೆ, ಎರಡು ಸ್ಪೂನ್ ಆ ಮೊಸರ ಈ ಮೊಸರ ಹಂಗ ಹಿಂಗ ಕೇಳ್ಬಿಡಿ, ಯಾವ ಮೊಸರಾದ್ರೇನು ಗಟ್ಟಿ ಮೊಸರು ಎರಡು ಸ್ಪೂನ್ ಇದಕ್ಕೆ ಸೇರಿಸ್ಕೊಳ್ಳಿ. ಎರಡು ಸ್ಪೂನ್ ಮೊಸರು, ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಮೊಸರು ಎರಡೂ ಕೂಡ ನಮ್ಮ ಸ್ಕಿನ್ನನ್ನು ಫೇರ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಬೀಟ್ರೂಟ್ ಆಲ್ರೆಡಿ ನಿಮಗೆ ಗೊತ್ತು, ಕೊಲಾಜನ್ ಪ್ರಾಪರ್ಟೀಸ್ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ ಅದರಲ್ಲಿ, ಹಾಗೆ ನಮಗೆ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಕೂಡ ಇರೋದ್ರಿಂದ ಬೀಟ್ರೂಟ್ ಅದರ ಕೆಲಸ ಅದು ಮಾಡುತ್ತೆ. ಅಕ್ಕಿ ಹಿಟ್ಟು ಮೊಸರು ನಮ್ಮ ಸ್ಕಿನ್ ಬ್ರೈಟ್ ಆಗೋಕ್ಕೆ, ಬ್ಯೂಟಿಫುಲ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಒಂದೊಂದು natural ಆಗಿ ಮನೇಲಿ ಸಿಗುವಂಥ ಇಂಗ್ರೀಡಿಯೆಂಟ್ಸಲ್ಲಿ ಇಷ್ಟೆಲ್ಲ ಒಳ್ಳೆಯ ಗುಣಗಳಿರುವಾಗ ನಾವು ಯಾಕೆ ಇದನ್ನು ಬಿಟ್ಟು ಮರೆತು ಬೇರೆದನ್ನು ಹುಡುಕ್ಕೊಳಕ್ಕೆ ಹೋಗ್ತೀವಿ ಅಂತಲೇ ನನಗೆ ಅರ್ಥ ಆಗಿಲ್ಲ ಇವಾಗಿನವರೆಗೂ. ಎಷ್ಟು ಕೆಮಿಕಲ್ ಯೂಸ್ ಮಾಡ್ತೀವಿ ಪ್ರತಿದಿನ, ಎಷ್ಟು ಕೆಮಿಕಲ್, ನಮ್ಮ ಸ್ಕಿನ್ ಏನಾಗಬೇಡ, ಹೊಟ್ಟೆಗೆ ಆಗಲಿ ಪ್ರತಿದಿನ ಜಂಕ್ ತಿಂತಾ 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 ಹೋದರೆ ಬ್ಲಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಬೇಡದೇ ಇರೋವಂಥ ಎಲ್ಲ ಕಾಯಿಲೆಗಳು ಬಂದು ಸೇರಿಕೊಳ್ಳುತ್ತೆ, ನಮ್ಮ ಲಿವರ್ ಪ್ರಾಬ್ಲಮ್ ಆಗುತ್ತೆ, ಕಿಡ್ನೀಸ್ ಪ್ರಾಬ್ಲಮ್ ಆಗುತ್ತೆ. ಸೊ ಇದೆಲ್ಲದಕ್ಕೂ ನಾನು ಹೇಳೋದು ಒಂದೇ, ಆದಷ್ಟು ಆರ್ಟಿಫಿಷಿಯಲ್ ಕಡಿಮೆ ಮಾಡಿ, ನ್ಯಾಚುರಲ್ಗೆ ಮನ್ಸು ಮಾಡಿ. ಕಮೆಂಟ್ ಹಾಕ್ತಾ ಇರ್ತಾರೆ, ಬರೀ ಪ್ರಮೋಷನ್ ಮಾಡ್ತೀರಾ ಅಥವಾ ಬರೀ ಅದನ್ನೇ ಮಾಡ್ತೀರಾ ಇದನ್ನೇ ಮಾಡ್ತೀರಾ, ಎಲ್ಲದೂ ಇರುತ್ತೆ ನನ್ನ ಚಾನಲಲ್ಲಿ. ಇಂಥದನ್ನು ನಾನು ಟಚ್ ಮಾಡಿಲ್ಲ ಅಥವಾ ಇಂಥದನ್ನು ನಾನು ಮಾಡಿಲ್ಲ ಅಂತ ನೀವು ಹೇಳಿ ನಾನು ಒಪ್ಕೋತೀನಿ. ಬಟ್ ಸುಮ್ಮನೆ ಏನೋ ಹೇಳಬೇಕು ಅಂತ ಹೇಳ್ತಾ ಹೋದರೆ ನಾವೇನೋ ಒಂದು ಒಳ್ಳೆಯ ಮನಸ್ಥಿತಿಯಲ್ಲಿ ಒಳ್ಳೆಯದನ್ನು ಕೊಡಬೇಕಂತ ಹೊರಟಾಗ ನಮ್ಮನ್ನು ಡಿಮೋಟಿವೇಟ್ ಮಾಡ್ದಂಗೆ ಆಗುತ್ತೆ. ಬಟ್ ನನ್ನನ್ನು ಪ್ರೀತಿಸೋ ಲಕ್ಷಾಂತರ ಜನರಿಗೋಸ್ಕರ ನಾನು ವ್ಲಾಗ್ಸ್ ಮಾಡ್ತಾ ಇರೋದು, ಒಬ್ಬರಿಗೋಸ್ಕರ ಅಲ್ಲ. It's okay. ಈಗ ಈ ಫೇಸ್ ಪ್ಯಾಕ್ನ ನಾವು ಯಾವಾಗ ಹಚ್ಕೋಬೇಕು ಅಂದರೆ, ಇದು ವಾರದಲ್ಲಿ ಮೂರು ದಿನ ನೀವು ಯಾವಾಗಾದರೂ ಮುಖನ ಕ್ಲೀನಾಗಿ ತೊಳೆದ್ಬಿಟ್ಟು ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿ ಇಪ್ಪತ್ತು ನಿಮಿಷ ಬಿಟ್ಟು ಮುಖ ತೊಳೀರಿ. ಈ ಫೇಸ್ ಪ್ಯಾಕಿಂದ ನಿಮ್ಮ ಸ್ಕಿನ್ ಪಿಂಕ್ ಆ್ಯಂಡ್ ಗ್ಲೋ, ಅಂದರೆ ಪಳಪಳ ಅಂತ ಹೊಳೆಯುವಂಥ ಸ್ಕಿನ್ ಆಗುತ್ತೆ. ನ್ಯಾಚುರಲಾಗಿ ತಿನ್ನೋದು ಕುಡಿಯೋದು ಮಾಡ್ತಾ ಬಂದಾಗ ಆರೋಗ್ಯದ ಜೊತೆಗೆ ಚರ್ಮ ಕೂಡ ಕಾಂತಿಯುತವಾಗಿರುತ್ತೆ. ಇದೇ ರೀತಿ ಪ್ರೋತ್ಸಾಹ ಮಾಡ್ತಾ ಇರಿ. Thank you for watching my channel. Thank you.